ಯಾವ ಊರಿ ಸೌಕರ?
ಇಲ್ಲಿ ಬೀಳುತ್ತೀರಿ, ಕೋಲಾರ ತಾಲೂಕು.
ಕೊಳುತ್ತೆ. ಮೊದಲು ಯಾವ ಟ್ರ್ಯಾಕ್ಟರ್ ಇದು ನಮ್ಮೂರಿ?
ಹಾಂ, ಐತ್ರಿ.
ಯಾವ್ದದ ರೀ?
ನೀವೆಲ್ಲ ಫೋರ್ ಸೆವೆನ್ ಒನ್ ಜೀರೋ ಐತಿ.
ಒಂದು ಯಾವ ಎಷ್ಟು ವರ್ಷದಿಂದ ಐತ್ರಿ?
ಇದು ಎರಡು ಸಾವಿರದ ಹದಿಮೂರು ಮಾಡಲ್ ರೀ.
ಎರಡು ಸಾವಿರ ಹದಿಮೂರು.
ಈಗ ನೋಡಲ್ಲ ಎಷ್ಟು ಆಗ್ತದೆ.
ಅಂದ್ರೆ ಹನ್ನ ಹದಿನಾಲ್ಕು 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 ವರ್ಷದಿಂದ ಐತಿ.
ಹದಿಮೂರು ಹದಿನಾಲ್ಕು ವರ್ಷದ ಆತು.
ಈಗ ಯಾವ್ದು ಗಾಡಿ ಮಾಡ್ಬೇಕಂತ ಮಾಡ್ರಿ ನಮ್ದು?
ಈಗ ನಾವು ನ್ಯೂ ಹಾಲೆಂಡ್ ಒಳಗೆ ನೋಡ್ಬೇಕಂತ ಮಾಡೇವ್ರಿ.
ಯಾವ್ದು ರೀ?
ಅದು ಸ್ವಲ್ಪ ಎಚ್ ಪಿ ದೊಡ್ಡದ, ಐವತ್ತು ಎಚ್ ಪಿ ಮ್ಯಾಗ ನೋಡ್ಬೇಕಂತ ಮಾಡೇವ್ರಿ.
ಇದು ಐವತ್ತು ಎಚ್ ಪಿ ಐತ್ರಿ. ಇದು ಟ್ವೆಲ್ ಪ್ಲಸ್ ರೀ. ಹೊಸ ಬ- ಹೊಸ
ಅಂದ್ರ ಇದ್ರೊಳಗೆ ನೀವು ಇದು ಕಟ್ರ ಜಾಡ್ಸೋದು ಸ್ವಲ್ಪ ಇದು ಇಲ್ಲ
ಕಟ್ರ ಜಾಡ್ಸೋದು ಈಗ ರೂಟ್ರೊಳಗೆ ಬರ್ತೈತ್ರಿ.
ರೂಟ್ ಒಳಗೆ ರೀ.
ನೀವು ಫೋರ್ ಸೆವೆನ್ ಒನ್ ಜೀರೋ ತಗೊಂಡ್ರಂದ್ರೆ ಅದಕ್ಕೆ ರಿಟರ್ನ್ ಜಾಡ್ಸೋದೈತಿ.
ಹ್ಞೂ
ಇದಕ್ಕಿಲ್ರಿ, ಇದಕ್ಕೆ ಐದ್ನೂರ ನಲವತ್ತೊಂದೇ ಸ್ಪೀಡ.
ಹಾಂ
ಇದನ್ನ ನೀವು ಇದು- ನೀವು ಏನ ಕಟ್ರ ಜಾಡ್ಸೋದು ತಗೊಂಡ್ರೆ ಕಟ್ರ ಒಳಗೆ ಸಿಗ್ತದೆ ಜಾಡ್ಸೋದು. ರಿಲೇಷನ್ ಒಳಗೆ ಸ- ಇದು ಮಾಡಿದ್ರೆ ಹೊಸ ಮಾಡಲ್ ಬಂದೈತಿ.
ಎಕ್ಸ್ಟ್ರಾ ಗೇರ್ ಐತೇನ್ರಿ ಅದಕ್ಕೆ ಏನ್ರ?
ಹಾ, ಇಲ್ರಿ, ಇದಕ್ಕೆ ಎಕ್ಸ್ಟ್ರಾ ಇಲ್ಲ, ಅದಕ್ಕೆ ಎಕ್ಸ್ಟ್ರಾ ಇರ್ತದ.
ಆ ಇನ್ನೊಂದು ಬೇರೆ ಗಾಡಿ ರೀ.
ಹಾ, ಬೇರೆ ಗಾಡಿ. ಇದು ಬಂದು ನಮ್ ಗಾಡಿದು ಮೂವತ್ತಾರು ಮೂವತ್ತು ಸೂಪರ್ ಪ್ಲಸ್ ರೀ.
ಸೂಪರ್.
ಹೊಸ ಮಾಡಲ್ ರೀ. ಟ್ವೆಲ್ ಪ್ಲಸ್ ರೀ ಗೇರ್ ಬಾಕ್ಸ್. ಅಂದ್ರೆ ಹನ್ನೆರಡು ಹನ್ನೆರಡು ಪ್ಲಸ್ ಮೂರ್ ಅಂದ್ರೆ ಈ ಕಡೆ ಹೈ ಲೋ ಮೀಡಿಯಮ್. ಆ ಕಡೆ ನೀವು ಈ ಮೂರ್ ಗೇರ್ ಒಳಗೆ ಎ ಒಳಗೆ ಇವು ನಾಲ್ಕು, ಈ ಕಡೆ ಫಸ್ಟ್ ಇದು ಒನ್ ಒನ್ ಹಾಕೋಬಹುದು, ಮತ್ ಬಿ ಒಳಗನು ಹಾಕೋಬಹುದು.
ಹಾಂ ಹಾಂ ರೀ.
ಸಿ ನೀವು ಲೋಡ್ ನಿಮ್ ಡಿಪೆಂಡ್ ಅಪ್ ಲೋಡ್.
ಹೆಚ್ಚು ಲೋಡ್ ಇದ್ದಾಗ ಯಾವ್ದು ಹಾಕುದ್ರಿ? ಹಾಂ ಹಾಂ ಹಾಂ
ನಿಮ್ದೇನ್ ಕಬ್ಬಿಗೆ ಹಾಕೋತಿರೋ ನಿಮ್ ಹೆಂಗ್ ನಾ ಹೇಳಕ್ ಬರಂಗಿಲ್ಲ. ಯಾಕಂದ್ರೆ ನಿಮ್ದು ರೋಡ್ ಹೆಂಗಿರ್ತದ ಗೊತ್ತಾಗೋದಿಲ್ಲ.
ಹಾಂ ರೀ.
ಇನ್ ಈಜಿನೂ ಹೋಗ್ತಿರ್ತದ, ಒಮ್ಮೆ ನೀವು ಸಿಚುವೇಶನ್ ಹೋಗಿ ಹೋಗ್ಬೋದು.
ಹ್ಞೂ ಅಲ್ಲ, ಪೂಲ ಒಟ್ಟ ಸು- ಗಾಡಿ ಆ ಕಡೆ ಮೂವ್ ಆಗ್ಲಾರ್ದಾಗ ಈಗ ಎರಡು ಗಾಡಿಗೆ ಸಿಸ್ಟಮ್ ಗೇರ್ ಇರ್ತಾವ ಒಂದು ಆ ಟೈಪ್ ಏನ್ರ ಸಿಸ್ಟಮ್ ಐತೆ?
ಹಾ ಹಾ ಹ್ಞೂ ರೀ. ಇದ್ರೊಳಗೆ ನೀವು ಲೋ ಒಳಗೆ ಫಸ್ಟ್ ಗೇರ್ ಹಾಕೊಂಡ್ರು ಅವಾಗ ನೀವು ಸಿಂಗಲ್ ಬ್ರೇಕ್ ಮಾಡ್ಕೋಬೇಕು.
ಈಗ ಒಂದ್ ಸೈಡ್ ಒಂದ್ ಗಾಲಿ ತಿರುಗ್ತತ್ರಿ. ಸಿಂಗಲ್ ಬ್ರೇಕ್ಕಿನ್ಕಿಂತ ಇನ್ನೊಂದ್ ಗೇರ್ ಐತ್ರಿ ನಮ್ ಗಾಡಿಗೆ ಫೋರ್ ಸೆವೆನ್ ಒನ್ ಜೀರೋ.
ಅದು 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 ತುಳಿಬಾರ್ದ್ರಿ. ಅದು ಅದು ಯಾವಾಗ ತುಳಿಬೇಕಂದ್ರ ಗಾಲಿದ್ ಎರಡು ಸ್ಟೇರಿಂಗ್ ಸೀದಾ ಇರ್ಬೇಕ್ರಿ ಗಾಲಿ.
ಹಾಂ ರೀ. ಹ್ಞೂ
ನೀವೆಲ್ಲರ ಸ್ವಲ್ಪ ಬೆಂಡೈತೆ ಕ್ರೌನ್ ಪಿನ್ ಮುರಿದ್ರಿ, ಅದನ್ನ ಯೂಸ್ ಮಾಡಕ್ ಹೋಗ್ಬೇಡ್ರಿ.
ಅದು ಮಾ
ಇದು ಇಲ್ಲಿ ನಮ್ಮಲ್ಲಿ ನಡೆಯಂಗಿಲ್ರಿ. ನಮ್ಮಲ್ಲಿ ಏನೇ ನಡೀತು ಅಂದ್ರೆ ಅದು ಪಡ್ಲಿಂಗ್ ಒಳಗೆ ನಡಿತೈತಿ.
ಹಾಂ ನಾವು ತಗೋಬೇಕಾದ್ರ ನಮಗ ಮೊದಲು ಹೇಳಿದ್ರಿ ಇದನ್ನ.
ಇಲ್ಲಿ ನಮ್ಮ ನಮ್ಮ ಏರಿಯಾ ಒಳಗೆ ನಡೆಯಂಗಿಲ್ಲ ಅದು. ಹಾ, ಹೇಳಿದ್ರಿ ಅವರು. ಈ ಒಟ್ಟ ತುಳಿಬೇಡ್ರಿ. ಅದು ಎಲ್ಲ ಅಂದ್ರೆ ಪಡ್ಲಿಂಗ್ ಏನ್ ಕವಳಿಗೆಲ್ಲ ಇದು ಇರ್ತದಲ್ರಿ ಗದ್ದೆ ಒಳಗ, ಅದ್ರೊಳಗೆ ಮಾತ್ರ ನಡೀತದೆ.
ಹಾಂ ರೀ. ಈಗ ನಾವು ಒಟ್ಟ ನಮ್ಗೆ ಕಟ್ರದು ಆಡ್ಸೋದು ಅಂದ್ರೆ ಅದು ಸಿಸ್ಟಮ್ ಬೇಕಾಯ್ತ್ರಿ.
ಹಾ ರೀ.
ಇದ್ರದ್ದು ಹೆಂಗೈತ್ರಿ ಎವರೇಜ್?
ಇದು ಎವರೇಜ್ ನಾವು ಕಸ್ಟಮರ್ ಎಲ್ಲರಿಗೆ ಮೂರುವರೆ ಅಂತ ಹೇಳ್ಕೊಟ್ಟಿರ್ತೇವ್ರಿ.
ಹಾಂ
ಅವ್ರು ಮೂರು ತಗೋತಾರೆ. ಹೆಂಗಂದ್ರ ಭೂಮಿ ಹೆಂಗಿರ್ತದ ಗೊತ್ತಾಗಲ್ಲ.
ನೇಗಿಲಿಗೆ ರೀ.
ನೇಗಿಲಿಗ್ರಿ ಒಂದ್ ಮೂವ ಹತ್ತು ಇದು ಮೂರ್ ಸಾವಿರ ಎಣ್ಣೆ ಹಾಕಿ ಹತ್ತು ತಾಸು ಹೊಡೆದಾರ ಅವ್ರು, ಹನ್ನೊಂದು ತಾಸು ಹೊಡೆದಾರ.
ಹಾಂ ರೀ.
ಮತ್ತ ಅವ್ರು ಯಾವ ಭೂಮಿ ಹೆಂಗಿರ್ತದ ಗೊತ್ತಾಗೋದಿಲ್ಲ. ನಾವು ಮೊದಲೇ ಮೂರುವರೆ ಅಂತ ಹೇಳ್ಕೊಟ್ಟಿರ್ತೇವೆ, ಮೂರೇ ತಗೋತಿರ್ತದ.
ಭೂಮಿ ಮ್ಯಾಗ ಡಿಪೆಂಡ್. ಹಾಂ
ಬಟ್ ನಾವು ಮೂರುವರೆ ಹೆಚ್ಚಿಗೆ ಹೇಳಿ ಕಡಿಮೆ ಆಗ್ಬೋದು. ನಾ ನಾಳೆ ಈಗ ಮೂರ್ ಅಂದ್ಕೊಂಡು ನೀವು ಮೂರುವರೆ ಬರ್ತದ, ನಮ್ಗೆ ಇದಾಗ್ತದೆ, ಪ್ರಾಬ್ಲಮ್ ಆಗ್ತದೆ.
ಹ್ಞೂ ಮತ್ತೇನು ಅದಕ್ಕೆ ಇದಕ್ಕೆ ಏನು ಸಿಸ್ಟಮ್ ಫರ್ಕ್ ಬಂತ್ರಿ?
ಸಿಸ್ಟಮ್ ಇದು ಹೊರಗೆ ಇದು ಸ್ಟಿಕ್ರಿ ಹೊಸ ಚೇಂಜ್ ಆಗೈತ್ರಿ. ಸೈಲೆನ್ಸರ್ ಹೊರಗೆ ಐತಿ, ನಾಲ್ಕು ಇಂಚ್ ಹೈಟ್ ಅದ್ರಿ. ಬಟ್ ಇದ್ರೊಳಗೆ ಏನು ಇದು ಅದಾವಲ್ರಿ, ಏನೋ ಬ್ರೇಕ್ ಲೈನರ್.
ಹಾಂ ರೀ.
ಮೊದಲಿನ ಗಾಡಿಗೆ ಮೂರ್ ಮೂರೇ ಇದ್ದು ರೀ.
ಹ್ಞೂ
ಈಗ ಎಲ್ಲಾಕು ಈ ಕಡೆ ನಾಲ್ಕ, ಆ ಕಡೆ ನಾಲ್ಕು ಬರ್ತದೆ.
ಒಟ್ಟು ಆಯಿಲ್ ಬರ್ಕ್ರಿ.
ಹಾ, ಆಯಿಲ್ ಬ್ರೇಕ್.
ಹ್ಞೂ ಎಲ್ಲ ಫಿಲ್ಟ್ರದು ಎಲ್ಲ ಡೀಸೆಲ್ ಫಿಲ್ಟರ್ ಮಾಡಿಕೊಡುತ್ತಲ್ಲ?
ಹಾ, ಡೀಸೆಲ್ ಎಲ್ಲ ಅದು ವಾಟರ್ ಇದ್ರ ವಾಟರ್ ವಾಟರ್ ಸಪ್ಲೈ ಅಂದ್ರೆ ವಾ- ನೀರಿಂದ ಏನೋ ಅಂಶ ಇರ್ತಲ್ಲ, ಅದ್ರ ಹಿಡ್ಕೋತದ್ರಿ ಅದು.
ಹಾಂ ರೀ. ಹ್ಞೂ.